ಅದು ಬೀಮ್ ಹೋಗಿದೆ ನೋಡಿ, ಆ ಬೀಮ್ಗೂ ಕಾಲಮ್ಗೂ ಜಾಯಿಂಟೇ ಆಗಿಲ್ಲ ಕಾಂಕ್ರೀಟು. ಆ ಫುಲ್ಲು ಕಂಬಿ RCC ಕಾಣಿಸ್ತಾನೆ ಇದೆ. ಇದು ನಮ್ಮ ಕಾಮಗಾರಿ. ಸ್ಲ್ಯಾಬು ಕಮ್ಮಿ ಅಂದ್ರೂ ಒಂದು ಅರ್ಧ ಅಡಿ ಕೆಳಗಡೆಗೆ ಇದಾಗಿದೆ.
ನೋಡ್ತಾ ಇದ್ದೀರಾ?
ಇದರಲ್ಲಿ ಸಣ್ಣ ಮಕ್ಕಳು ವಾಸಿಸೋದು. ನಾವ್ ಹೆಂಗೆ ಎಷ್ಟು ಜವಾಬ್ದಾರಿ ಅಂತ ಹೇಳ್ಬಿಟ್ಟು ನಾವಿಲ್ಲಿಗೆ ಹೆಂಗ್ ಮಕ್ಳನ್ನ ಕಳ್ಸೋದು?
ಈ ಬಿಲ್ಡಿಂಗ್
RCC ಎಲ್ಲ ಓಪನ್, ರಾಡ್ಸ್ ಎಲ್ಲ ಹಂಗೆ ಓಪನ್ ಇದೆ. ಇದೊಂದ್ಸಲ ನೋಡಿ ಸರ್, ನಿಮ್ಗೆ ಮೈ ಹೆಂಗೆ ಬೆಚ್ಚ ಬಿದ್ದಂಗ ಆಗುತ್ತೆ ಅಂತ ಹೇಳ್ಬಿಟ್ಟು.
ಇಲ್ಲಿ ನೋಡಿ
ಎಷ್ಟು ಗ್ಯಾಪ್ ಇದೆ ನೋಡಿ, ಇಷ್ಟೊಂದು ಬೆಂಡಾಗಿದೆ. ಇದು ನಿಲ್ಲುತ್ತೆ ಮಾಡಿದ್ಮೇಲೆ ಈ ಕಾಮಗಾರಿ ನೋಡಿದ್ರೆ ನಮ್ಗೆಲ್ಲ ಭಯ ಆಗ್ತಿದೆ ಸರ್, ಇದು ನಿಲ್ಲುತ್ತಾ ಅಂತ ಹೇಳ್ಬಿಟ್ಟು.
ಮಾಡಿದೆ.
ಇದಕ್ಕೆ ಮಕ್ಳನ್ನ ಹೆಂಗ್ ಕಳ್ಸೋದು ಅಂತಾನೆ ಫಸ್ಟ್ ಆಫ್ ಆಲ್ ಭಯ ಆಗ್ತಾ ಇದೆ.
ಅದಕ್ಕೆ ನಾವು ಈ ನೀವೇ ನೋಡಿದ್ರಿ.
ಕಾಮಗಾರಿನ ಸ್ಟಾಪ್ ಮಾಡಿಸ್ಬಿಟ್ಟು ಇದಕ್ಕೆ ಮೇಲಾಧಿಕಾರಿಗಳು ಒಂದ್ಸಲ ವಿಸಿಟ್ ಮಾಡಿ ಇದನ್ನ ನೋಡ್ಬಿಟ್ಟು ನೆಕ್ಸ್ಟ್ ಪ್ರೋಸೆಸ್ ಅವ್ರು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇರ್ಬೇಕು.
ಇನ್ನೊಂದು
ಅಂದ್ರೆ ಈ ಸರ್ಕಾರಿ ಶಾಲೆಯಲ್ಲಿ ಓದೋರು ಮ್ಯಾಕ್ಸಿಮಮ್ 100ಕ್ಕೆ 99% ಬಡವ್ರ ಮಕ್ಳೇ ಇರ್ತಾರೆ ಸರ್.
ಅದೇ ರೀತಿಯಾದ ನಮ್ಮ Karnataka ದಿಂದ ಆಂಧ್ರಾಗೆ ಸೊ ಒಂದ್ ಕಿಲೋಮೀಟರ್ ಏನೋ ಇದೆ.
ಯಾರು ನಮ್ಗೆ ಇಲ್ಲಿ ನಾವು
ಸೊ ಗೌರ್ಮೆಂಟ್ ಶಾಲೆಗಳು ಚೆನ್ನಾಗಿ ಕಟ್ಟಡಗಳು ಇಲ್ಲ ಅಂತಂದ್ರೆ ಇಲ್ಲಿರೋ ಮಕ್ಕಳು ಆಂಧ್ರಾಗೆ ಸೇರಿಸ್ಬೇಕಾಗಿರೋ ಪರಿಸ್ಥಿತಿ ನಮ್ಗೆ ಬರ್ತಾ ಇದೆ. ಯಾಕೆ?
ಸರ್ ಬನ್ನಿ, ನಮ್ದು ಮುಳಬಾಗಿಲು ತಾಲೂಕು ಹೆಚ್ಗೊಳ್ಳಲ್ಲಿ ಗ್ರಾಮ ಪಂಚಾಯತಿ ನಾಚಗುಂಡ್ಲಹಳ್ಳಿ ಗ್ರಾಮ. ಇದು ನಮ್ಮೂರು. Karnataka ದಲ್ಲಿ ಕೊನೆ ಬಾರ್ಡರ್ ಅಲ್ಲಿರೋದು. ನಮ್ಮೂರಿಗೆ ಗೌರ್ಮೆಂಟ್ ಸೌಲಭ್ಯ ಬರೋದೇ ಕಡಿಮೆ. ಆ ಬಂದಿರೋದ್ರಲ್ಲೂ ಕಾಮಗಾರಿ ಇಷ್ಟೊಂದು ಕಳಪೆ ಮಾಡಿದ್ದಾರೆ ಅಂದ್ರೆ, ಇದು ನಮ್ದು ಹಳೆ ಸ್ಕೂಲ್ ಇತ್ತು, ಅದು ಬಿದೋಗಿದ್ದಕ್ಕೆ ಗೌರ್ಮೆಂಟ್ ಸ್ಯಾಂಕ್ಷನ್ ಮಾಡಿದೆ. ಆದ್ರೆ ನೋಡಿದ್ರೆ ಈ ಕಾಮಗಾರಿ ಹೆಂಗಿದೆ ಅಂದ್ರೆ ನೋಡಿ, ಕಾಲಮ್ಸ್ ಎಲ್ಲ ಹಿಂಗೆ ಫೂಟಿಂಗ್ ಎಲ್ಲೋ ಇದೆ, ಕಾಲಮ್ಸ್ ಇಲ್ಲಿ ಇದು ಮಾಡಿದ್ದಾರೆ. ಇಲ್ಲಿ ಹಿಂಗೆ ಹಿಂಗೆ ಬನ್ನಿ, ಇಲ್ಲಿ ನೋಡಿದ್ರೆ ಇಂದ ಅದು ಬೀಮ್ ಹೋಗಿದೆ ನೋಡಿ, ಆ ಬೀಮ್ಗೂ ಕಾಲಮ್ಗೂ ಜಾಯಿಂಟೇ ಆಗಿಲ್ಲ ಕಾಂಕ್ರೀಟು. ಆ ಫುಲ್ಲು ಕಂಬಿ RCC ಕಾಣಿಸ್ತಾನೆ ಇದೆ. ಇದು ನೋಡಿದ್ರೆ ಗೊತ್ತಾಗುತ್ತೆ ಸರಿಯಾಗಿ ಕ್ಯೂರಿಂಗ್ ಆಗಿಲ್ಲ ನೋಡಿ, ಹೆಂಗ್ ಧೂಳು ಹೋಗ್ತಾ ಇದೆ. ಇದ್ರಲ್ಲಿ ಸಿಮೆಂಟ್ ಬಿದ್ದಿದ್ರೆ ಹಿಂಗ್ ಹೋಗ್ತಾ ಇತ್ತಾ? ಎಲ್ಲ ಧೂಳು ಧೂಳು ಹೋಗ್ತಾ ಇದೆ. ದಾ ನೋಡಿ, ದಾ ಸಿಮೆಂಟ್ ಆಗಿದ್ರೆ ಹಿಂಗ್ ಹೋಗುತ್ತೆ ಸರ್, ನೀವೇ ನೋಡಿ. ಇನ್ನು ಬನ್ನಿ ದಾ ಸರ್, ಇದು ನಮ್ಮ ಕಾಮಗಾರಿ ನೋಡ್ತಾ ಇದ್ದೀರಾ. ಸಿಮೆಂಟ್ ಬಿದ್ದಿದ್ರೆ ಹಿಂಗ್ ಹೋಗುತ್ತಾ? ಇದು ಪ್ಲಾಸ್ಟಿಕ್ ಮಾಡಿಲ್ಲ, ಕಾಂಕ್ರೀಟ್ ಹಾಕಿರೋದು RCC. ಬನ್ನಿ, ಇದು ಒಂದ್ ತಿಂಗಳಾಗಿದೆ ಸ್ಲ್ಯಾಬ್ ಆಗ್ಬಿಟ್ಟು. ಈ ಸ್ಲ್ಯಾಬ್ ಒಂದ್ಸಲ ನೋಡಿದ್ರೆ ನಮಗೆ ಮೈ ಹಂಗೆ ಬೆಚ್ಚ ಬೀಳುತ್ತೆ ನೋಡಿ ಎಷ್ಟಿದೆ ಸ್ಲ್ಯಾಬು. ಕಮ್ಮಿ ಅಂದ್ರೂ ಒಂದು ಅರ್ಧ ಅಡಿ ಕೆಳಗಡೆಗೆ ಇದಾಗಿದೆ. ಇದರಲ್ಲಿ ಸಣ್ಣ ಮಕ್ಕಳು ವಾಸಿಸೋದು. ನಾವ್ ಹೆಂಗೆ ಎಷ್ಟು ಜವಾಬ್ದಾರಿ ಅಂತ ಹೇಳ್ಬಿಟ್ಟು ನಾವಿಲ್ಲಿಗೆ ಹೆಂಗೆ ಮಕ್ಳನ್ನ ಕಳ್ಸೋದು? ಈ ಬಿಲ್ಡಿಂಗ್ ಎಷ್ಟು ಮಾತ್ರ ನಿಲ್ಲುತ್ತೆ? ಬನ್ನಿ, ಈ ಕಾಲಮ್ಸ್ ಎಲ್ಲ ಜಾಯಿಂಟ್ಸ್ ನೋಡಿ ಹೆಂಗಿದೆ. ದಾ ಅಲ್ಲಿ ನೋಡಿ, ಇಲ್ಲಿ ನಾನು ಮರ್ತೆ, RCC ಎಲ್ಲ ಓಪನ್ನು, ರಾಡ್ಸ್ ಎಲ್ಲ ಹಂಗೆ ಓಪನ್ ಇದೆ. ಇದೊಂದ್ಸಲ ನೋಡಿ ಸರ್, ನಿಮಗೆ ಮೈ ಹೆಂಗೆ ಬೆಚ್ಚ ಬಿದ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾವು ಊರವರು ಮೊನ್ನೆ ಮತ್ತೆ ಬಂದಿದ್ರು ಅವರು ಕಾಮಗಾರಿ ಸ್ಟಾರ್ಟ್ ಮಾಡೋಕ್ಕೆ. ನಾವೆಲ್ಲ ಸೇರ್ಬಿಟ್ಟು ಇದನ್ನ ನಿಲ್ಸಿದೀವಿ. ಇಲ್ಲ, ನಾವು ಇದು ಮೇಲಾಧಿಕಾರಿಗಳು ತಲುಪಿಸ್ತೀವಿ, ಈ ಕಾಮಗಾರಿ ನಿಲ್ಲಿಸ್ಬಿಡಿ, ಇದನ್ನು ಹೊಸದಾಗಿ ಮತ್ತೆ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟಿದ್ದೀವಿ.
ಇದು ಮೇಲಾಧಿಕಾರಿಗಳಿಗೆ ಹೋಗೋ ತನಕ ನೀವು ಶೇರ್ ಮಾಡಿ. ಈ ಥರ ಕಾಮಗಾರಿ ಇನ್ನೆಲ್ಲೂ ನಡೆಯೋದು ಬೇಡ. ಗೌರ್ಮೆಂಟ್ ಕೊಡುತ್ತೆ, ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಆದರೆ ಈ ಥರ ಕಾಮಗಾರಿ ಬೇಡ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೋತೀನಿ ಸರ್. ಅದು ನಾನು ಹೇಳ್ತೀನಿ
ಹೇಳಿ.
ಸರ್. ನೋಡಿ ಸರ್, ನಾವು ಕೂಡ ಸಿವಿಲ್ ಇಂಜಿನಿಯರಿಂಗ್ ಓದಿರೋದು, ನಮಗೂ ಈ ಕನ್ಸ್ಟ್ರಕ್ಷನ್ ಬಗ್ಗೆ ಒಂದು ಸ್ವಲ್ಪ ಐಡಿಯಾ ಇದೆ. ಕಾಲಮ್ಸ್ ಯಾವತ್ತೂ ಸ್ಟ್ರೈಟಾಗಿ ಪ್ಲಂಬ್ಗಿರ್ಬೇಕು. ಇಲ್ಲಿ ನೋಡಿ ಎಷ್ಟು ಎಷ್ಟು ಗ್ಯಾಪ್ ಇದೆ ನೋಡಿ, ಇಷ್ಟೊಂದು ಬೆಂಡಾಗಿದೆ. ಇದು ನಿಲ್ಲುತ್ತೇನಾ? ಈ ಕಾಲಮ್ಸ್ ಎಲ್ಲ ನಿಲ್ಲುತ್ತಾ ನೋಡಿ? ಒಂದು ಸ್ವಲ್ಪನೂ ಕಾಂಕ್ರೀಟ್ ಸರಿಯಾಗಿದೆ, ಕ್ಯೂರಿಂಗ್ ಆಗಿಲ್ಲ, ಪ್ಯಾಕಪ್ ಆಗಿಲ್ಲ ಸರಿಯಾಗಿ, ಎಲ್ಲ ಬೆಂಡಾಗೋಗಿದೆ. ಇದನ್ನ ದಯವಿಟ್ಟು ನೀವು ಇದನ್ನ ಮೇಲಾಧಿಕಾರಿಗಳವರೆಗೂ ಶೇರ್ ಮಾಡಬೇಕು.
ಯಾವ ಸರ್ ಇದು?
ನಾಚಗುಂಡ್ಲಹಳ್ಳಿ ಸರ್.
ಎಲ್ಲಿ ಬರುತ್ತೆ ಇದು?
ಇದು ಮುಳಬಾಗಲ್ ತಾಲೂಕು ದುಗ್ಗಸಂದ್ರ ಹೋಬಳಿ ಹೆಚ್ಗೊಳ್ಳಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರೋದು. Karnataka ಲಾಸ್ಟ್ ಬಾರ್ಡ್ರ್ ಇದು, ನಮ್ಮೂರು ಲಾಸ್ಟ್ ಬಾರ್ಡ್ರು ನಾಚಗುಂಡ್ಲಹಳ್ಳಿ ಸರ್.
ಅಂದರೆ gukunte ಪಕ್ಕದಲ್ಲಿ ಬರುತ್ತಾ?
gukunte ಪಕ್ಕದಲ್ಲಿ ಬರೋದು
ಏನು ಸರ್ ಸಮಸ್ಯೆ ಇಲ್ಲೇ?
ಸರ್. ನಾವು ಆಗ್ಲಿಂದ ನಿಮಗೆ ತೋರಿಸಿದ್ದೀವಿ. ಇದು ನಮಗೆ ನಮ್ಮೂರಲ್ಲಿ ಹಳೆ ಸ್ಕೂಲ್ ಒಂದಿತ್ತು, ಅದು ಶಿಥಿಲವಾಗಿ ಹೋಗ್ಬಿಟ್ಟು ಮಳೆ ಬಂದರೆ ಎಲ್ಲ ನೀರು ಸೋರೋ ಸ್ಟೇಜಲ್ಲಿತ್ತು. ಅದರಿಂದ ಸರ್ಕಾರಕ್ಕೆ ನಾವೆಲ್ಲ ರಿಕ್ವೆಸ್ಟ್ ಬರ್ಕೊಟ್ಟ ಮೇಲೆ ಅದು ನಮಗೆ ಸ್ಕೂಲ್ ಗ್ರ್ಯಾಂಟ್ ಮಾಡಿದೆ. ಮಾಡಿದ್ಮೇಲೆ ಈ ಕಾಮಗಾರಿ ನೋಡಿದ್ರೆ ನಮಗೆಲ್ಲ ಭಯ ಆಗ್ತಿದೆ ಸರ್, ಇದು ನಿಲ್ಲುತ್ತಾ ಅಂತೇಳ್ಬಿಟ್ಟು. ಇದಕ್ಕೆ ಮಕ್ಳು ಹೆಂಗೆ ಕಳಿಸೋದು ಅಂತಲೇ ಫಸ್ಟ್ ಆಫ್ ಆಲ್ ಭಯ ಆಗ್ತಾಯಿದೆ. ನೀವೇ ನೋಡಿದ್ರಿ, ಕ್ಯೂರಿಂಗ್ ಆಗಿಲ್ಲ, ಕಾಲಮ್ ಸಿಮೆಂಟ್ ಸರಿ ಇರಲಿಲ್ಲ, ಸ್ಲ್ಯಾಬ್ ಎಲ್ಲ ಬೆಂಡಾಗಿ ಹೋಗಿದೆ, ಒಳಗಡೆಗೆಲ್ಲ ಸಿಂಕ್ ಆಗಿ ಹೋಗಿದೆ. ಇದು ಅದಕ್ಕೆ ನಾವು ಈ ಕಾಮಗಾರಿನ ಸ್ಟಾಪ್ ಮಾಡಿಸ್ಬಿಟ್ಟು ಇದಕ್ಕೆ ಮೇಲಾಧಿಕಾರಿಗಳು ಒಂದ್ಸಲ ವಿಸಿಟ್ ಮಾಡಿ ಇದನ್ನ ನೋಡ್ಬಿಟ್ಟು ನೆಕ್ಸ್ಟ್ ಪ್ರೋಸೆಸ್ ಅವ್ರು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ಇದು ಕಟ್ಟು ಎಷ್ಟು ದಿವಸ ಆಯಿತು?
ಸರ್, ಇದು ಸ್ಟಾರ್ಟ್ ಆಗಿ ಅಪ್ರಾಕ್ಸಿಮೇಟ್ಲಿ ಒಂದು ವರ್ಷ ಆಗಿರುತ್ತೆ ಪೂಟಿಂಗ್ ಸ್ಟಾರ್ಟ್ ಆದಾಗಿಂದ. ಈ ರೀಸೆಂಟಾಗಿ ಒಂದು ಸ್ಲ್ಯಾಬ್ ಹಾಕಿ ಒಂದು ತಿಂಗಳಾಗಿದೆ ಸರ್.
ಇಲ್ಲಿ ಸ್ಕೂಲ್ ಬಂದ್ಬಿಟ್ಟು ಎಷ್ಟು ಜನ ಮಕ್ಕಳು ಓದ್ತಾರೆ ಅಲ್ಲಿ?
ನಮ್ಮೂರಲ್ಲಿ 22ರಿಂದ 25 ಜನ ಮಕ್ಕಳಿದ್ದಾರೆ ಸರ್.
ಎಲ್ಲ ಹಳೆ ಕಟ್ಟಡ.
ಒಂದು ಹಳೆ ಕಟ್ಟಡದಲ್ಲಿ 1ರಿಂದ 5ನೇ ಕ್ಲಾಸ್ ತನಕ. ಅದ್ರ ಜೊತೆಗೆ ಇನ್ನು ಅಂಗನವಾಡಿ ಮಕ್ಕಳು ಅಲ್ಲೇ ಇದ್ದಾರೆ ಸರ್. ಅದಕ್ಕೂ ಬಿಲ್ಡಿಂಗ್ ಇರಲಿಲ್ಲ, ಅದಕ್ಕೆ ಸ್ಯಾಂಕ್ಷನ್ ಆಗಿದೆ. ಇಲ್ಲೇ ಪಕ್ಕದಲ್ಲೇ ಅಂಗನವಾಡಿ ಬಿಲ್ಡಿಂಗು ಕಟ್ಟಿದ್ದಾರೆ. ಅದು ಇನ್ನೇನು ಫಿನಿಶ್ ಆಗಿದೆ, 95% ಎಲ್ಲ ವರ್ಕ್ ಮುಗ್ದಿದೆ. ಆದರೆ ಇನ್ನೂ ಅದು ಇನಾಗ್ರೇಷನ್ ಆಗಿಲ್ಲ.
ಈಗ ಈ ಕಟ್ಟಡದ್ದು ಆಲ್ರೆಡಿ ಮನವಿ ಮಾಡಿದ್ದೀರಾ BO ಅವರಿಗೆ?
ಏನು ಕಟ್ಟಡ ಬೇಕು ಅಂತನಾ?
ಅಲ್ಲ, ಕಳಪೆ ಕಾಮಗಾರಿ ಬಗ್ಗೆ ಯಾರು ಗಮನ
ಇದ್ರದ ಇಲ್ಲ, ಇದ್ರ ಬಗ್ಗೆ ನಾವು ಆಲ್ರೆಡಿ ನಮ್ಮ ಸ್ಕೂಲಲ್ಲಿ ನಮ್ಮ ಸ್ಕೂಲ್ ಟೀಚರು ಇವರೆಲ್ಲ ಇದ್ರ ಬಗ್ಗೆ ಲೆಟರ್ ಬರೆದು ಇದ್ರದ್ದು ಫೋಟೋಸ್ ಎಲ್ಲ ತಗೊಂಡು BO ಸರ್ಗೊಂದು PWD ಆಫೀಸಲ್ಲಿ ಒಂದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಲಾಸ್ಟ್ ಟೈಮ್ ಇದನ್ನ ಮತ್ತೆ ಇದನ್ನ ರಿಪೇರ್ ಕೆಲಸ ಮಾಡಕ್ ಬಂದಾಗ ನಾವೆಲ್ಲ ಬೇಡ, ಇದು ಕೆಲಸ ಮಾಡಬೇಡಿ, ನಾವು ಇದನ್ನ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅದು ಅವ್ರ ಸಲಹೆ ಪಡ್ಕೊಂಡೇ ಇದು ಮಾಡೋಣ. ಯಾಕಂದ್ರೆ ಯಾವಾಗ ಬೀಳುತ್ತೋ ಅಂತ ಗೊತ್ತಿಲ್ಲ, ಅವ್ರು ಬಂದು ನೋಡಿದ್ರೆ ಅವ್ರಿಗಾದ್ರೂ ಗೊತ್ತಾಗುತ್ತೆ. ಆಮೇಲೆ ಜವಾಬ್ದಾರಿ ಅವ್ರಿಗಿರುತ್ತೆ ಸರ್. ಈಗ ನಾವು ಏಕಾಏಕಿ ಮಾಡಿಸ್ಬಿಟ್ರೆ ಅದು ಯಾರು ಜವಾಬ್ದಾರಿ ಓದ್ತಾರೆ ಸರ್? ಈ ಥರ ಫ್ಯೂಚರಲ್ಲಿ ಏನಾದರೂ ಬಿದ್ದೋಗ್ಬಿಟ್ರೆ ಅದಕ್ಕೆ ಜವಾಬ್ದಾರಿ ಯಾರು ಸರ್?
ಸರ್, ಮತ್ತೆ ಇನ್ನೊಂದು ಹೇಳಬೇಕು ಅಂದರೆ, ಈ ಸರ್ಕಾರಿ ಶಾಲೆಯಲ್ಲಿ ಓದೋರು ಮ್ಯಾಕ್ಸಿಮಮ್ 100ಕ್ಕೆ 99% ಬಡವ್ರ ಮಕ್ಕಳೇ ಇರ್ತಾರೆ ಸರ್. ಯಾರು ಈಗ ಸ್ವಲ್ಪ ಏನಾದರೂ ಸ್ವಲ್ಪ ದುಡ್ಡಿದೆ ಅಂದರೆ ಯಾರು ಸರ್ಕಾರಿ ಶಾಲೆಗೆ ಹಾಕಲ್ಲ, ಆಲ್ಮೋಸ್ಟ್ ಎಲ್ಲ ಬಡವರೇ ಬರೋದು. ಆ ಬಡವ್ರ ಮಕ್ಕಳು ಎಲ್ಲ ಬಂದು ಇದರಲ್ಲಿ ಕೂತಿದ್ದಾಗ ಏನಾದರೂ ಹೆಚ್ಚು ಕಮ್ಮಿ ಆದಾಗ ಅವ್ರ ಜೀವನಕ್ಕೆ ಹೆಂಗೆ ಸರ್? ಅವ್ರ ತಂದೆ ತಾಯಿಗೆ ಯಾರು ಜವಾಬ್ದಾರಿ ಇರ್ತಾರೆ? ಅವ್ರಿಗೆ ಅವ್ರ ಆಸೆ ಎಲ್ಲ ಅವ್ರ ಮಕ್ಕಳ ಮೇಲೆ ಇಟ್ಕೊಂಡಿರ್ತಾರೆ. ಆ ಮಕ್ಳಿಗೆ ಏನಾದರೂ ಹೆಚ್ಚು ಕಮ್ಮಿ ಇದ್ರೆ ಯಾರು ಸರ್ ಇದಕ್ಕೆ ಹೊಣೆ ಹೊತ್ತಾರೆ? ಅದಕ್ಕೆ ನಾವು ಏನು ಮನವಿ ನಿಮ್ಮ ಮುಖಾಂತರ ಏನು ಮನವಿ ಮಾಡ್ಕೋತೀವಿ ಅಂತ ಹೇಳಿದ್ರೆ, ಇದಕ್ಕೆ ಯಾರು ಸಂಬಂಧಪಟ್ಟಿದೆ, ಆ PWD department ಇರ್ಬೋದು, ಇಲ್ಲಾಂದರೆ ಜಿಲ್ಲಾ ಪಂಚಾಯತ, ಯಾರು ಪ್ರತಿಯೊಬ್ಬರು BO ಸಾಹೇಬ್ರಿಗೂ ನಾವು ಮನವಿ ಮಾಡ್ತೀವಿ. ಅವರು ಬಂದು ಇದನ್ನು MLA ಸಾಹೇಬ್ರ ತನಕ ತಲುಪಿಸ್ಬಿಟ್ಟು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೋತಾ ಇದ್ದೀವಿ ಸರ್. ಹೇಳ್ಬೇಕು ಅಂದರೆ ಸರ್, ಈಗ ಈ ಗಡಿನಾಡು ಪ್ರಾಂತ್ಯದಲ್ಲಿ ನಮ್ಮ ಒಂದೇ ಊರಲ್ಲ, ಪ್ರತಿ ಗಡಿನಾಡಿನಲ್ಲಿ ಏನಾಗುತ್ತೆ ಅಂದರೆ ಪಕ್ಕದ ರಾಜ್ಯದ ಭಾಷೆ ಆಕರ್ಷಿತವಾಗಿರುತ್ತೆ. ನಮ್ಮ ಪೂರ್ವ ಕಾಲದಿಂದಲೂ ಅಷ್ಟೇ ಇಲ್ಲೆಲ್ಲ ತೆಲುಗು ಜಾಸ್ತಿ ಜನಜನಿತವಾಗಿದ್ದು ಅಲ್ಲಿ ಎಲ್ಲ ತೆಲುಗು ಮಾತಾಡೋ ಪರಿಸ್ಥಿತಿ ಉಂಟಾಗಿತ್ತು. ನಾವು ಚಿಕ್ಕಂದಿಂದ ನಾವು ಶಾಲೆಗೆ ಹೋದ್ಮೇಲೆ ನಾವು ಕನ್ನಡ ಮಾತಾಡೋದು ಕಲ್ತಿದ್ದು. ಅಲ್ಲಿ ಅದಕ್ಕಿಂತ ಮುಂಚೆ ಕನ್ನಡ ಇಲ್ಲಿ ಮಾತಾಡ್ತಾ ಇರಲಿಲ್ಲ. ಈಗ ನಾವು ಕನ್ನಡ ಶಾಲೆಗೆ ಹೆಚ್ಚು ಒತ್ತು ಕೊಟ್ಬಿಟ್ಟು ಕನ್ನಡ ಮಾತಾಡಿಸ್ಬೇಕು, ಪ್ರತಿ ಮಕ್ಕಳು ಶಾಲೆಯಲ್ಲಿ ಕನ್ನಡ ಮಾತಾಡಬೇಕು, ಮನೆಯಲ್ಲಿ ಕನ್ನಡ ಮಾತಾಡಬೇಕು, ಕನ್ನಡ ಬೆಳೆಸ್ಬೇಕು, ಕನ್ನಡ ಉಳಿಸ್ಬೇಕು ಅಂತ ನಾವು ಶ್ರಮ ಪಡ್ತೀವಿ. ಈ ಆಂಧ್ರದಲ್ಲಿ ನೋಡಿದ್ರೆ ಈಗ ಅಮ್ಮఒಡಿ ಅದು ಇದು ಹೊಸ ಸ್ಕೀಮ್ ಕೊಟ್ಬಿಟ್ಟು ವರ್ಷಕ್ಕೆ 15,000 ಕೊಡ್ತೀವಿ ಅದು ಇದು ಅಂತ ಹೇಳ್ಬಿಟ್ಟು ಆಕರ್ಷಣೆ ಮಾಡ್ತಿದ್ದಾರೆ. ನಾವು ಅಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡಲ್ಲ. ಬಟ್ ಏನು ಅಂದರೆ ನಮ್ಗೆ ಇರೋ ಶಾಲೆನ ಉತ್ತಮವಾಗಿ ಕಟ್ಟಡ ಕೊಡಿ, ಉತ್ತಮ ಎಜುಕೇಷನ್ ಕೊಡಿ ಅಂತ ಕೇಳ್ತೀವಿ. ಆ ಎಜುಕೇಷನ್ ಕೊಟ್ಬಿಟ್ಟು ನಮ್ಮ ಕನ್ನಡನ ಉಳಿಸ್ಬೇಕು, ನಮ್ಮ ಕನ್ನಡನ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಜೈ ಹಿಂದ್, ಜೈ Karnataka ಮಾತೆ.
ಎಲ್ಲರಿಗೂ ನಮಸ್ಕಾರ. ಸೊ ನಮ್ಮ ಸ್ಕೂಲಿನ SDMC ಅಧ್ಯಕ್ಷರಾಗಿರೋ ಅವರು ನಾಗರಾಜ್ ಅವರು. ಸೊ ಅವ್ರ ಮುಖಾಂತರ ನಾವು ಇಲ್ಲಿ ಬಂದಿದ್ವಿ. ಸೊ ಏನು ಅಂತಂದ್ರೆ ಇದು ಗೌರ್ಮೆಂಟ್ ಶಾಲೆ. ಸೊ ಗೌರ್ಮೆಂಟ್ ಶಾಲೆಗೆ ಎಲ್ಲರೂ ಬಡವ್ರ ಮಕ್ಕಳು ಬರುವಂತ ಶಾಲೆ. ಸೊ ಅವರು ಆ ಶಾಲೆಗೆ ಎಲ್ಲರೂ ಬಂದು ನೀಟಾಗಿ ಎಲ್ಲರೂ ಓದ್ಕೊಬೇಕು. ಸೊ ಇಲ್ಲಿರೋ ಜನರು ಸೊ ಎಲ್ಲರೂ ಬಡವ್ರ ಮಕ್ಕಳೇ. ಸೊ ಇಲ್ಲಿರೋ ಮಕ್ಕಳಿಗೆ ಅನುಕೂಲ ಆಗ್ಬೇಕು ಅಂತೇಳಿ ನಮ್ಮ ಸರ್ಕಾರದಿಂದ ಒಂದು ಏನೋ ನಾವು ಒಂದು ಅವ್ರ ಹತ್ರ ಕೇಳ್ಕೊಂಡು ಒಂದು ಶಾಲೆನ ಪ್ರಾರಂಭಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಅವ್ರ ಹತ್ರ ಏನೋ ಒಂದು ಕೈ ಜೋಡಿಸಿ ಸೊ ಕೇಳ್ಕೊಂಡ್ ಬಂದಿದೀವಿ. ಸೊ ಅದು ಏನು ಅಂತಂದ್ರೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಎಲ್ಲ ನೀಟಾಗಿ ಸ್ಟಾರ್ಟ್ ಮಾಡಿ ಇವಾಗ ಬೇಜವಾಬ್ದಾರಿಯಿಂದ ಕೆಲಸಗಳು ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಮ್ಗೆ ಏನು ಅಂತಂದ್ರೆ ಸೊ ನೀಟಾಗಿ ನಮ್ಗೆ ಏನೇನು ಅದಕ್ಕೆ ಅನುಕೂಲ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಅದನ್ನೆಲ್ಲ ಏನೇನೋ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಸೊ ಅದೇ ಪ್ರಕಾರ ಸೊ ಇಲ್ಲಿ ನಮ್ಮ ಯಾರು ಇದನ್ನ ಪ್ರಾರಂಭಿಸಿದಾರೋ ಸೊ ಅವರು ಪರವಾಗಿ ನಮ್ಗೆ ನೀಟಾಗಿ ಫಿನಿಶ್ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರಯತ್ನ ಮಾಡ್ತಾ ಇದೀವಿ. ಸೊ ಅದ್ರ ಪ್ರಕಾರ ಸೊ ಎಲ್ಲರೂ ಅದೇ ರೀತಿಯಾಗಿ ನಮ್ಗೆ ಯಾರ್ಯಾರು ನಮ್ಗೆ ಸ್ಕೂಲ್ ಬೇಕು ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡಿದಾರೋ ಸೊ ಅವರೆಲ್ಲ ಬಂದು ನಮ್ಗೆ ಸ್ಕೂಲ್ನ ಫಿನಿಶ್ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂತಾ ಇದೀವಿ. ಯಾಕೆ ಅಂದ್ರೆ ಈ ತರ ಕೆಲ್ಸಗಳು ಈ ಗೌರ್ಮೆಂಟ್ ಶಾಲೆ ಅಂತಂದಾಗ ಸೊ ಎಲ್ರು ಈ ತರ ಕೇರ್ಲೆಸ್ ಆಗಿ ಕೆಲ್ಸಗಳು ಮಾಡ್ತಾರೆ. ಸೊ ಅದು ಆ ಕೆಲ್ಸಗಳು ಸ್ವಲ್ಪ ನೀಟಾಗಿ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂತಾ ಇದೀವಿ.
ಅದೇ ರೀತಿಯಾದ ನಮ್ಮ Karnataka ದಿಂದ ಆಂಧ್ರಾಗೆ ಸೊ ಒಂದ್ ಕಿಲೋಮೀಟರ್ ಏನೋ ಇದೆ. ಸೊ ನಾವು ಆ ಲಾಸ್ಟ್ ಅಲ್ಲಿ ಇದೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಈ Karnataka ದಲ್ಲಿ ನಾವು ಇದೀವಿ ಅಂತ ಹೇಳ್ಬಿಟ್ಟು ನಮಗೂ ಒಂದು ಪ್ರೋತ್ಸಾಹ ಇರತ್ತೆ. ಸೊ ಅದೇ ರೀತಿಯಾಗಿ ನಮ್ಗೂನು ಒಂದ್ ಸ್ವಲ್ಪ ನೀವು ಸಪೋರ್ಟ್ ಮಾಡಿದ್ರೆ ನಾವು ನಮ್ಮ Karnataka ದಲ್ಲಿ ಇದೀವಿ, ನಾವು ನಮ್ಮ Karnataka ದವ್ರಿಗೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನೀವು ನಮ್ಗೆ ಅದೇ ತರ ಕೈ ಜೋಡಿಸಿದ್ರೆ ನಾವು ಒಂದ್ ಸ್ವಲ್ಪ ನಮ್ಮ ಮಕ್ಕಳಿಗೆ ಸೊ ನಮ್ಮ Karnataka ದಲ್ಲಿ
ಕನ್ನಡ ಬೆಳೆಸ್ತೀವಿ.
ಕನ್ನಡ ಬೆಳೆಸ್ತೀವಿ. ಸೊ ಕನ್ನಡನ ಉಳಿಸ್ಬೇಕು ಅಂತ ನಾವು ಎಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ನಮ್ಗೆ ಇಲ್ಲಿ ಗೌರ್ಮೆಂಟ್ ಶಾಲೆಗಳು ಚೆನ್ನಾಗಿ ಕಟ್ಟಡಗಳು ಇಲ್ಲ ಅಂತಂದ್ರೆ ಇಲ್ಲಿರೋ ಮಕ್ಕಳು ಆಂಧ್ರಗೆ ಸೇರಿಸ್ಬೇಕಾಗಿರೋ ಪರಿಸ್ಥಿತಿ ನಮ್ಗೆ ಬರ್ತಾ ಇದೆ. ಯಾಕೆ ನಾವು ಇಲ್ಲಿರೋ ಜನರಿಗೆ, ನಮ್ಮ Karnataka ದಲ್ಲಿರೋ ಜನರಿಗೆ ನಮ್ಮ Karnataka ದಲ್ಲೇ ನಾವು ಕನ್ನಡನೇ ಓದಿಸ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ಯಾಕೆ ಅಂದ್ರೆ ಈ ತರ ಶಾಲೆಗಳು ಇರೋದ್ರಿಂದ ಸೊ ಇಲ್ಲಿರೋ ಜನರು ಆಂಧ್ರಗೆ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ಮಕ್ಕಳನ್ನೆಲ್ಲ ಸೊ ಅವ್ರಿಗೂ ಮನೆಯಲ್ಲಿ ಅವ್ರಿಗೆ ನಾವೆಲ್ಲ ಧೈರ್ಯ ತುಂಬ್ತಾ ಇದೀವಿ. ಇಲ್ಲ, ನಾವು ನೀಟಾಗಿ ನಮ್ಮ Karnataka ನ ಬೆಳೆಸ್ಬೇಕು, ನಮ್ಮ ಕನ್ನಡನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಅವ್ರಿಗೆ ಹೇಳಿ ಮನೆಯಲ್ಲೆಲ್ಲ ಹೇಳಿ ಸೊ ನಾವು ಒಂದ್ ಸ್ವಲ್ಪ ತಡೆಗಟ್ತಾ ಇದೀವಿ. ಸೊ ನೀವೆಲ್ಲ ಸೇರಿಸಿ ನಮ್ಮನ್ನೆಲ್ಲ ಸೊ ನಮ್ಮ Karnataka ದಲ್ಲಿ ನಾವು ಇದೀವಿ ಅಂತ ಹೇಳ್ಬಿಟ್ಟು ನಮ್ಗೊಂದು ಕೈ ಜೋಡಿಸ್ಬೇಕು ಅಂತ ಹೇಳಿ ನಾವು ತುಂಬಾ ಕೇಳ್ಕೊಂತಾ ಇದೀವಿ. ಸೊ ಧನ್ಯವಾದಗಳು.